ಉತ್ಸವವಾಗಿ ತಡೆ ಹೊಡಿತಾರೆ. ನಮ್ಗೆ ಮೈಕಾಲು ನೋವು, ಸೊಂಟ ನೋವು ಅವೆಲ್ಲ ಇತ್ತು, ಎಲ್ಲ ಹೋಯ್ತು. ಆರೋಗ್ಯನಾಗಿದ್ದೀವಿ, ತುಂಬ ಚೆನ್ನಾಗೈತೆ. ಇಲ್ಲಿ ತುಂಬ ಚೆನ್ನಾಗಿ ಪೂಜೆಗಳು ಮಾಡ್ಕೊಡ್ತಾರೆ. 1 ರೂಪಾಯಿ ಕೂಡ ತಗೊಳಲ್ಲ, ಉತ್ಸವವಾಗಿ ತಡೆ ಹೊಡಿತಾರೆ.
ನಾವು 5 ವರ್ಷದಿಂದ ಬರ್ತಾ ಇದ್ದೀರಿ, ನಮ್ಗೆ ಅನುಕೂಲ ಆಗಿದೆ. ಒಂದು ಟೈಮಲ್ಲಿ ನನ್ನ ಕಣ್ ತುಂಬ ನೀರು ತುಂಬ್ಕೊಂಡು ಬಂದಿದ್ದೆ, ಬಟ್ ಇವಾಗ ಆದರೆ ನಂಗೆ ಅಷ್ಟೇ ಸಂತೋಷವಾಗಿ ಕೊಟ್ಟಿದ್ದಾಳೆ ಅಮ್ಮ. ತಡೆ ಹೊಡೆಯುವಾಗ 1 ರೂಪಾಯಿ ಈಸ್ಕೊಳಲ್ಲ, ತಡೆ ಹೊಡಿತಾರೆ. ನಮ್ಗೆ ತುಂಬ ಅನುಕೂಲ ಆಗಿದೆ, ಹೇಳ್ಕೊಂಡಷ್ಟು ಅನುಕೂಲ ಆಗಿದೆ. ಮನೇಲಿ ನೆಮ್ಮದಿ ಇರಿಲ್ಲ, ನೆಮ್ಮದಿ ಕೊಡ್ತು. ಹಣಕಾಸಿನ ವ್ಯವಹಾರ ಸ್ವಲ್ಪ ಇತ್ತು, ಅದು ಅನುಕೂಲ ಮಾಡಿಕೊಡ್ತು. ಚೆನ್ನಾಗಿ ಅನುಕೂಲ, ಮನೆ ಕಟ್ಟಕ್ಕಾಗ್ತಾ ಇರಲಿಲ್ಲ, ಮನೆ ಕಟ್ಟಕ್ಕೆ ಅನುಕೂಲ ಮಾಡಿಕೊಡ್ತು.
ಪವರ್ಫುಲ್ಲು ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನ ಇದೆ. ಉಚಿತವಾಗಿ ತಡೆ ಹೊಡಿತಾರೆ, ಫ್ರೀಯಾಗಿ ಊಟನೂ ಹಾಕ್ತಾರೆ. ಬಂದು ಭಕ್ತಾದಿಗಳಿಗೆಲ್ಲ ಊಟ, ಜನ ಸಿಕ್ಕಾಪಟ್ಟೆ ಜನ ಬರ್ತಾರೆ, ಸಾವಿರಾರು ಲಕ್ಷಾಂತರ ಜನ ಸೇರ್ತಾರೆ ಅಮಾವಾಸ್ಯೆಗೆ. ಚೆನ್ನಾಗಿ ಎಲ್ಲ ಬಂದವ್ರಿಗೆಲ್ಲ ಒಳ್ಳೇದಾಗ್ತೈತೆ. ಮುಂದೆ ತುಂಬ ಪವರ್ಫುಲ್ ದೇವಸ್ಥಾನ, ತುಂಬ ಚೆನ್ನಾಗಿ ನೋಡ್ತಾರೆ. ಯಾವುದೊಂದು ರೂಪಾಯಿ ಜಾಸ್ತಿ ಯಾವುದು ತಗೊಳ್ಳಲ್ಲ, ಯಾರು ಕೇಳಲ್ಲ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳಿಕಾಂಬ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 55 ಕಿಲೋಮೀಟರ್ ಸಮೀಪದಲ್ಲಿದೆ.
ಕಾಳಿಕಾಂಬ ದೇವಸ್ಥಾನ ಚೆನ್ನಾಗಿ ಪೂಜೆಗಳೆಲ್ಲ ನಡೀತದೆ, ತಡೆ ಎಲ್ಲ ಹೊಡಿತಾರೆ, ಉತ್ಸವವಾಗಿ ತಡೆ ಹೊಡಿತಾರೆ. ನಮ್ಗೆ ಮೈಕಾಲು ನೋವು, ಸೊಂಟ ನೋವು ಅವೆಲ್ಲ ಇತ್ತು, ಎಲ್ಲ ಹೋಯ್ತು. ಆರೋಗ್ಯನಾಗಿದ್ದೀವಿ, ತುಂಬ ಚೆನ್ನಾಗೈತೆ. ಇಲ್ಲಿ ತುಂಬ ಚೆನ್ನಾಗಿ ಪೂಜೆಗಳು ಮಾಡಿಕೊಡ್ತಾರೆ, ಊಟಗಳು ಕೂಡ ಹಾಕ್ತಾರೆ, ಎಲ್ಲ ಔಷಧಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಪೂಜೆ ಆಗ್ತದೆ. 1 ರೂಪಾಯಿ ಕೂಡ ತಗೊಳಲ್ಲ, ಉತ್ಸವವಾಗಿ ತಡೆ ಹೊಡಿತಾರೆ, ಎಲ್ಲರಿಗೂ ಅನುಕೂಲ ಆಗ್ತದೆ.
ಕಂಜನಹಳ್ಳಿ ಅಂತ ಊರಿದೆ ಚಿಕ್ಕಬಳ್ಳಾಪುರ ಪಕ್ಕ. ಅಲ್ಲಿ ಪವರ್ಫುಲ್ಲು ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನ ಇದೆ. ಉಚಿತವಾಗಿ ತಡೆ ಹೊಡಿತಾರೆ, ಫ್ರೀಯಾಗಿ ಊಟನೂ ಹಾಕ್ತಾರೆ. ಬಂದು ಭಕ್ತಾದಿಗಳಿಗೆಲ್ಲ ಊಟ, ಜನ ಸಿಕ್ಕಾಪಟ್ಟೆ ಜನ ಬರ್ತಾರೆ, ಸಾವಿರಾರು ಲಕ್ಷಾಂತರ ಜನ ಸೇರ್ತಾರೆ ಅಮಾವಾಸ್ಯೆಗೆ. ಚೆನ್ನಾಗಿ ಎಲ್ಲ ಬಂದವ್ರಿಗೆಲ್ಲ ಒಳ್ಳೇದಾಗ್ತೈತೆ. ಮುಂದೆ ಮುಂದೆ ಜಾಸ್ತಿ ಜನ ಬರ್ತಾ ಬರ್ತಾ ಜಾಸ್ತಿ ಜನ ಬರ್ತಾನೆ ಇದ್ದಾರೆ. ಜಾಸ್ತಿ ಬರ್ತಾ ಬರ್ತಾ ಜಾಸ್ತಿ ಜನನೇ ಆಗ್ತಾಯಿದ್ದಾರೆ. ತುಂಬ ಪವರ್ಫುಲ್ ದೇವಸ್ಥಾನ, ತುಂಬ ಚೆನ್ನಾಗಿ ನೋಡ್ತಾರೆ. ಯಾವುದೋ 1 ರೂಪಾಯಿ ಜಾಸ್ತಿ ಯಾವುದು ತಗೊಳ್ಳಲ್ಲ, ಯಾರು ಕೇಳಲ್ಲ, ಎಲ್ಲ ಫ್ರೀಯಾಗಿ ಚೆನ್ನಾಗಿ ದೇವಸ್ಥಾನಕ್ಕೆ ಬಂದರೆ ಎಲ್ಲ ಒಳ್ಳೇದಾಗುತ್ತೆ.
ನಮ್ಮ ಹೆಸರು ಶಿಲ್ಪಾ ಅಂತ. ನಾವು ಹೊಸಕೋಟೆಯಿಂದ ಆಚೆ ಬಂದಿದ್ದೀರಿ. ಬಟ್ ಇಲ್ಲಿಂದ ಬಂದರೆ ತುಂಬ ಅನುಕೂಲ ಆಗುತ್ತೆ. ಬಟ್ ನಾವು 5 ವರ್ಷದಿಂದ ಬರ್ತಾಯಿದ್ದೀರಿ, ನಮ್ಗೆ ಅನುಕೂಲ ಆಗಿದೆ, ಇನ್ನೂ ಅನುಕೂಲ ಆಗುತ್ತೆ. ಆದರೆ ನಂಬಿದ್ರೆ ದೇವರು, ನಂಬಿಕೆ ಇಟ್ಟು ಬರಬೇಕು. ಮತ್ತು ತಡೆ ಹೊಡೆಯುವಾಗ 1 ರೂಪಾಯಿ ಈಸ್ಕೊಳಲ್ಲ, ತಡೆ ಹೊಡಿತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ದೇವರು. ನಮ್ಗೆ ತುಂಬ ಅನುಕೂಲ ಆಗಿದೆ, ಹೇಳ್ಕೊಂಡಷ್ಟು ಅನುಕೂಲ ಆಗಿದೆ. ಇನ್ನೂ ನಂಬಿಕೆ ಇದೆ ಅನುಕೂಲ ಮಾಡಿಕೊಡ್ತೈತೆ ಅಂತ. ಮನೇಲಿ ನೆಮ್ಮದಿ ಇರಿಲ್ಲ, ನೆಮ್ಮದಿ ಕೊಡ್ತು. ಹಣಕಾಸಿನ ವ್ಯವಹಾರ ಸ್ವಲ್ಪ ಇತ್ತು, ಅದು ಅನುಕೂಲ ಮಾಡಿಕೊಡ್ತು. ಮತ್ತು ದುಡ್ಡಿನ ವಿಷಯ ಒಂದು ಸ್ವಲ್ಪ ಇತ್ತು, ಅದು ಅನುಕೂಲ ಮಾಡಿಕೊಟ್ಟು ಚೆನ್ನಾಗಿ ಅನುಕೂಲ. ಮನೆ ಕಟ್ಟೋಕ್ಕಾಗ್ತಾಯಿರಲಿಲ್ಲ, ಮನೆ ಕಟ್ಟೋಕ್ಕೆ ಅನುಕೂಲ ಮಾಡಿಕೊಡ್ತು. ಚೆನ್ನಾಗಿ ಅನುಕೂಲ ಮಾಡೈತೆ, ಹೇಳೋಷ್ಟು ಏನಿಲ್ಲ, ತುಂಬ ಜಾಸ್ತಿನೇ ಇದೆ ಆ ಅಮ್ಮನ ಬಗ್ಗೆ ಹೇಳೋಷ್ಟು ಜಾಸ್ತಿನೇ. ಚೆನ್ನಾಗಿ ಅನುಕೂಲ ಮಾಡ್ತಿದೆ, ತುಂಬ ಒಳ್ಳೆಯದಾಗಿದೆ. ಅವರು ಬಂದರೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇದೆ. ಬಟ್ ಅವ್ರ ಕೈಯಲ್ಲಿರುತ್ತೆ ಅಮ್ಮನ ನಂಬಬೇಕು ಅನ್ನೋದು. ತುಂಬ ಪವರ್ಫುಲ್ ಅಮ್ಮನು. ಗುರುಗಳು ತುಂಬ ಒಳ್ಳೆಯವರು, ಅವರಿಂದ ನಾನು ಇಲ್ಲಿ ತನಕ ಬಂದಿದ್ದೀನಿ. ಬಟ್ ಅಮ್ಮ ಒಂದು ಟೈಮಲ್ಲಿ ನನ್ನ ಕಣ್ಣು ತುಂಬ ನೀರು ತುಂಬ್ಕೊಂಡು ಬಂದಿದ್ದೆ. ಬಟ್ ಇವಾಗಾದರೆ ನಂಗೆ ಅಷ್ಟೇ ಸಂತೋಷವಾಗಿ ಕೊಟ್ಟಿದ್ದಾಳೆ ಅಮ್ಮ. ತುಂಬ ಖುಷಿಯಾಗುತ್ತೆ. ಕಾಳಿಕಾ ದೇವಿ ತುಂಬ ಒಳ್ಳೇದು ಮಾಡುತ್ತೆ, ಪವರ್ಫುಲ್ಲು. ಎಲ್ಲರೂ ಬಂದು ಅಮ್ಮನ ಮಹಿಮೆ ತಗೊಂಡೋಗ್ಬೇಕಂತ ಹಾರೈಸ್ತೀವಿ.
ಸರ್, ಇಲ್ಲಿ ಕಾಳಿಕಾಂಬ ದೇವಸ್ಥಾನಕ್ಕೆ ನಾನು ಅಲ್ಲಿ 12 ವರ್ಷದಿಂದ ಬರ್ತಾಯಿದ್ದೀನಿ. ಸ್ವಾಮೀಜಿಯವರು ನಾವು 12 ವರ್ಷದಿಂದ ಈ ಸ್ವಾಮಿ ವಿಗ್ರಹ ಮಾಡಿಸೋದು, ಸ್ವಾಮಿಗೆ ಜೀವ ಕಳೆ ತುಂಬೋದು, ಅವಾಗಿಂದು ನಾವು ಇದು ಮಾಡಿ ಒಂದು ಕರು ಎಲ್ಲ ತಂದುಕೊಟ್ಟಿದ್ದೀನಿ ಬಸವನ್ನ. ಇವಾಗ ಬೇರೆ ಅದನ್ನು ಇದು ಮಾಡಿಬಿಟ್ಟು ಬೇರೆ ಕೊಡಿಸಿ ಅಂತ ಇದು ಮಾಡೋರೆ. ಮುಂದಿನ ವಾರ ಅದನ್ನು ವ್ಯವಸ್ಥೆ ಮಾಡೋಕ್ಕೆ ಇದು ಮಾಡ್ತಾಯಿದ್ದೀನಿ. ಈಗ ಬೇರೆ ಕಡೆ ತಡೆ ಮಾಡಿಸಿದ್ರೆ 1,000, 2,000, 3,000, 5,000 ರೂಪಾಯಿ ತೊಗೋತಾರೆ. ಇಲ್ಲೇ ನಮಗೇನು ಕಾಣಿಕೆ ಏನು ಯಾರು ನಾನು ನೋಡ್ದಂಗೆ ಯಾರ ಹತ್ರ ಈಸ್ಕೊತಾ ಇಲ್ಲ, ಸದ್ವ್ಯವಸ್ಥೆ ಮಾಡ್ತಾವ್ರೆ. ಈ ಕ್ಷೇತ್ರಕ್ಕೆ ಎಲ್ಲರೂ ಬನ್ನಿ, ಒಳ್ಳೆಯದಾಗುತ್ತೆ.
ನಮ್ಮದು ಗುಡಿಬಂಡೆ, ಇದೇ ಚಿಕ್ಕಬಳ್ಳಾಪುರ ತಾಲೂಕು ಗುಡಿಬಂಡೆ. ನಾವು ಇಲ್ಲಿ ಯೂಟ್ಯೂಬಲ್ಲಿ ನೋಡಿ ನಾವು ಬಂದ್ವಿ. ನಮ್ಮ ರಿಲೇಷನ್ನು ಅವ್ರು ಹೇಳಿದ್ರು ನಮಗೆ ಇಲ್ಲಿ ಒಳ್ಳೇದಾಗುತ್ತೆ, ಇಲ್ಲಿ ದೇವಸ್ಥಾನಕ್ಕೆ ಬನ್ನಿ ಅಂತ. ಅವರು ಬಂದಿದ್ದಾರೆ, ಇಲ್ಲಿದ್ದಾರೆ. ಅದರಿಂದ ಜನಗಳಿಗೆಲ್ಲ ಒಳ್ಳೇದಾಗ್ತಾಯಿದೆ. ಅದನ್ನು ನಾವು ಬಂದು ಇದೇ ಫಸ್ಟ್ ಟೈಮ್ ಬಂದಿರೋದು. ದೇವ್ರನ್ನ ಇಲ್ಲಿ ಒಳ್ಳೇದು ಮಾಡ್ತಾಯಿದೆ ಎಲ್ಲ ಎಲ್ರಿಗೂ. ಎಲ್ಲ ಉಚಿತವಾಗಿಯೇ, ಎಲ್ಲ ಇಲ್ಲೆಲ್ಲ ತಡೆ ಹೊಡೆಯೋದು ಎಲ್ಲ ಉಚಿತವಾಗಿ.
ಸೊ ನಮ್ಮದು ಗೌರಿಬಿದನೂರು ತಾಲೂಕು ಹೊಸೂರು ಅಂತ, ಹೊಸೂರು ಹೋಬಳಿ. ನಾವು ಏನೋ ಮನೆಯಲ್ಲಿ ಪ್ರಾಬ್ಲಮ್ಸ್ ಇರೋದಕ್ಕೆ ಬಂದ್ವಿ. ನಾವು ಯಾರೋ ಮಂಚೇನಹಳ್ಳಿ ಹತ್ರ ಯಾರೋ ಹೇಳಿದ್ರು ಒಳ್ಳೆ ದೇವರಲ್ಲಿ ಹೋಗಿ ಅಲ್ಲಿ ಹರಕೆ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಅದರಿಂದ ಬಂದರೆ ಇಲ್ಲಿ ನೋಡಿದ್ರೆ ಲಂಚ ಕೋರ್ದು ಏನೂ ಇಲ್ಲ. ಇಲ್ಲಿ ಒಳ್ಳೆ ತಡೆ ಹೊಡಿತಾರೆ ಸುಮ್ಮನೆ, ಅವರು ದುಡ್ಡು ಕಾಸು ಏನು ತಗೊತಾ ಇಲ್ಲ. ಒಳ್ಳೆ ಅನುಕೂಲ, ಜನಗಳು ಬರ್ತಾಯಿದ್ದಾರೆ. ಅಮಾಸ ಅಮಾಸ ದಿನ 3 ಅಮಾಸೆ ಬಂದಿದ್ದೀನಿ. 3 ಅಮಾಸೆ ದಿನ ಚೆನ್ನಾಗಿದೆ, ಏನು ಪ್ರಾಬ್ಲಮ್ಸ್ ಏನು ಗೊತ್ತಾಗ್ತಾಯಿಲ್ಲ ಇಲ್ಲಿ. ಇನ್ನೊಂದೇನೋ ಒಳ್ಳೇದಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನಾವು ಅದರಿಂದನೂ ಬಂದಿದ್ದೀವಿ. ಲಾಸ್ಟ್ ನಾವು ಫೈನಲ್ ಇದು ಎರಡನೇ ಸತಿ, ಇದು ಮೂರನೇ ಸತಿ ಬಂದಿರೋದು. ನಮಗೂ ಏನು ಅನುಕೂಲ ಇವತ್ತು ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಬಂದಿದ್ದೀವಿ ನಾವು. ಅದರಿಂದ ನಮಗೆ 3 ಸತಿ 3 ಅಮಾಸದಿಂದ ಬರ್ತಾಯಿದ್ದೀವಿ ನಾವು. ಅದರಿಂದ ಪ್ರಾಬ್ಲಮ್ಸ್ ಏನಿಲ್ಲ. ಆಯಿತು, ಈ ಅಮಾಸೆ ಲಾಸ್ಟ್ ಅಮಾಸ್ನಲ್ಲಿ ನಿಮ್ಗೆ ಅನುಕೂಲ ದೇವ್ರು ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದರಿಂದ ಬಂದು ನಾವು ಬಂದಿದ್ದೀವಿ ಸರ್. ಉಚಿತವಾಗಿ ತಡೆ ಹೊಡಿತಾರೆ, ಏನು ಪ್ರಾಬ್ಲಮ್ಸ್ ಇಲ್ಲ, ಉಚಿತವಾಗಿ ತಡೆ ಹೊಡಿತಾರೆ. ಕಾಸೇನು ಖರ್ಚಾಗಲ್ಲ ಸರ್ ಇಲ್ಲಿ. ದೇವರು ಕೃಪದಿಂದ ಆ ಅಮ್ಮನ ದರ್ಶನ ಮಾಡ್ಕೊಂಬೋದಕ್ಕೆ ಜಾಸ್ತಿ ಜನ ಬರ್ತಾಯಿದ್ದಾರೆ, ಹೋಗ್ತಾಯಿದ್ದಾರೆ.
ನನ್ನ ಹೆಸರು ಅಂಜನಪ್ಪ ಅಂತ, ಮದ್ರೆಟಿಪಲ್ಲಿ ಗ್ರಾಮದ ಚಾಕ್ವೆಲ್ಲಿ ಪಂಚಾಯತಿಯಿಂದ ನಾನು ಅಲ್ಲಿಂದ ಬರ್ತಾಯಿದ್ದೀನಿ. ನಮ್ಗೆ ತುಂಬ ದಿನದಿಂದ ಕಾಲು ನೋವು ಬರ್ತದೆ. ಇದು ಮೂರನೇ ಸಲ ಬಂದಿದೆ. ಇಲ್ಲಿ ತಲೆ ಓಡಿಸ್ತಾ ಇದ್ದಾರೆ. ತುಂಬ ದೇವರ ಕೃಪೆಯಿಂದ ತುಂಬ ವಾಸಿ ಆಗ್ತದೆ. ಇದೇ ಥರ ತುಂಬ ಭಕ್ತಾದಿಗಳು ತುಂಬ ಜನನೂ ಬಂದಿದ್ದಾರೆ. ಇದೇ ವಾಸಿ ಆಗಲಿ ಅಂತ ಎಲ್ಲ ದೇವರ ಕಡೆ ಹಾರೈಸುತ್ತಾ ಇದ್ದೀನಿ. ಇಲ್ಲಿ ನಾವು ಒಂದು ಮೂರನೇ ಸಲಿಯಿಂದ ಬರ್ತದೆ. ಇಲ್ಲಿ ಯಾರೂ 1 ರೂಪಾಯಿನೂ ತೊಗೊಳ್ಳಲ್ಲ. ಬಟ್ ಇಲ್ಲಿ ಭಕ್ತಾದಿಗಳು ತುಂಬ ಜನ ಬರ್ತಾ ಇದ್ದಾರೆ. ಅದರಲ್ಲಿ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಭಾವಿಸುತ್ತೆ. ಅದು ತುಂಬ ಜನ ಬರ್ತಾ ಇದ್ದಾರೆ. ಎಲ್ಲರೂ ಒಳ್ಳೇದಾಗಲಿ ಅಂತ ನಾವು ಬೇಡ್ಕೊಳ್ಳುತ್ತೆ. ಅಮ್ಮ ಇಲ್ಲಿ ತುಂಬ ತುಂಬ ಅಮ್ಮ ಪವರ್ ಇರೋದ್ರಿಂದಲೇ ತುಂಬ ಜನ ಇಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ತುಂಬ ಎಲ್ಲರಿಗೂ ವಾಸಿ ಆಗ್ತದೆ. ತುಂಬ ಭಕ್ತಾದಿಗಳು ಅದರೊಂದು ಶ್ರದ್ಧೆಯಿಂದ ಎಲ್ಲ ತುಂಬ ಜನ ರಶ್ ಆಗಿ ಬರ್ತಾ ಇದ್ದಾರೆ. ಇಲ್ಲಿ ತುಂಬ ಸೌಕರ್ಯ ಕೂಡ ಫೆಸಿಲಿಟಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಬರೋ ಜನಕ್ಕೆ ಅಲ್ಲಿ ಊಟ ಫೆಸಿಲಿಟಿ ಕೊಡ್ತಾರೆ. ಮತ್ತು ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಚೆನ್ನಾಗಿದೆ. ಇಲ್ಲಿ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಇನ್ನೂ ಎಷ್ಟೋ ದೇವರ ಕೃಪೆಯಿಂದ ಒಳ್ಳೇದಾಗಲಿ ಅಂತ ಎಲ್ಲ ಭಾವಿಸ್ತೇನೆ.
ನಮ್ಮದು ಹೊಸಕೋಟೆ ಅಂತ. ನಾವು ಇಲ್ಲಿ ಕಾಳಿಕಾಂಬ ದೇವಸ್ಥಾನ ನಮ್ಮೂರಲ್ಲಿ ಇಲ್ಲಿ ಪಕ್ಕದಲ್ಲಿ ಗೆಂಟ್ಕನಹಳ್ಳಿ ಅಂತಿದೆ. ಅಲ್ಲಿಗೆ ದೇವ್ರ ಈ ಅಮ್ಮ ಕಾಳಿಕಾಂಬ ದೇವಿ ಎಲ್ಲ ಊರು ಜಾತ್ರೆ ಮಾಡೋಕೆ ಎತ್ಕೊಂಬಂದಿದ್ರು. ಆವಾಗ ನಮ್ಮ ಅಪ್ಪ ಅವ್ರು ಕರೆದು ಅಲ್ಲಿಗೆ ಬಂದಮೇಲೆ ನನಗೆ ಮಾಟ ಮಂತ್ರ ಯಾರೋ ಮಾಡಿಸ್ಬಿಟ್ಟು ಸ್ವಲ್ಪ ಜಾಸ್ತಿ ವೀಕ್ ಆಗಿಬಿಟ್ಟಿದ್ದೆ, ಚೆನ್ನಾಗಿಲ್ದಿರ ಆಗೋಗ್ಬಿಟ್ಟಿತ್ತು. ಆಮೇಲೆ ನಮ್ಮ ಅಪ್ಪ ಇಲ್ಲಿ ಕರ್ಸ್ಕೊಂಬಂದು, ನಮ್ಮ ಅಪ್ಪನ ಪರಿಚಯ ಸ್ವಾಮಿಗಳವರು, ಆಮೇಲೆ ಕರ್ಕೊಂಬಂದು ಇಲ್ಲಿ ಸ್ವಾಮಿಗಳ ಹತ್ರ ನೋಡಿಸಿ ಮಾಟ ಮಂತ್ರ ಎಲ್ಲ ಆಗೈತೆ ಅಂತೇಳ್ಬಿಟ್ಟು ಯಾರೋ ಏನೋ ಮಾಡಿಸಿರೋದಮ್ಮ ಅಂತೇಳ್ಬಿಟ್ಟು ನೋಡಿಬಿಟ್ಟು ವಾಸಿ ಮಾಡಿದ್ರು. ಇಲ್ಲೇ ಇದ್ವಿ, 8 ವರ್ಷದಿಂದ ಬರ್ತಾಯಿದ್ದೀನಿ ಇಲ್ಲಿಗೆ. ನನಗೆ ಚೆನ್ನಾಗಿ ವಾಸಿ ಆಗೈತೆ. ಇವಾಗ ನಾವೆಲ್ಲ ಚೆನ್ನಾಗಿದ್ದೀವಿ. ನಮ್ಮ
ಸರ್, ನಾನು ಒಂದು 2 ವಾರದಿಂದ ಬರ್ತಾಯಿದ್ದೀನಿ. ಇದು 7ನೇ ವಾರ ಬರ್ತಾ ಇರೋದು. ನನಗೆ ಸ್ವಲ್ಪ ಓಡಾಡೋಕೆ ಇದ್ರಾಗ ಸ್ವಲ್ಪ ಇದಾಗ್ತಾ ಇತ್ತು. ಇಲ್ಲಿಗೆ ಬಂದಾಗಿನಿಂದ ಸ್ವಲ್ಪ ಚೆನ್ನಾಗಿ ಇದಾಗ್ತಾ ಐತೆ. ಇನ್ನೂ ಒಂದು 3 ವಾರದಿಂದ 5 ವಾರ ಬಾ ಅಂತ ಹೇಳೋರು ಇವರು ಸ್ವಾಮಿಗಳವರು. ಅದ್ರಕ್ಕೆ ಇದು 2 ವಾರದಿಂದ ಬಂದಾಗಿನಿಂದ ಸ್ವಲ್ಪ ಕಡಿಮೆ ಆಗಿದೆ ಸರ್. ಯಾವುದೇ ದುಡ್ಡು ಆಗಲಿ ಯಾವುದೇ ಇದಾಗಲಿ ಒಂದು ಪೈಸೆ ತಗೊಳಲ್ಲ ಸರ್.
15 ವರ್ಷ 20 ವರ್ಷದಿಂದ ನಾವಿಲ್ಲಿ ಬರ್ತಾ ಇರೋದು. ಆದರೂ ಹಳೇ ದೇವರು 15 ಜನ ರೆಡ್ಡಿಯರ ಮನೆಯಿಂದ ಮಾರಿಯಮ್ಮನ ಬಂದಿದ್ದು. ಮೂರೂರು ಫೈಟು. ಲಾಸ್ಟ್ಗೆ ನನ್ನ ಕಡೆ ಬಂದ್ಲ ಯಮನು. ಏನು ಗುಡುಗು ಮಿಂಚು ಮಳೆ ಅಂಥದ್ರಲ್ಲಿ ಒಂದು ಟಂಪ ಜನ ಕರ್ಕೊಂಡೋಗಿ, ಅಮ್ಮ ನಿಮ್ಮ ಕಡೆ ಬಂದ್ಬಿಟ್ರೆ ಅಮ್ಮನ ಬಂದು ಎತ್ಕೊಂಡೋಗ್ರಮ್ಮ ಅಂತ ಹೇಳ್ಬಿಟ್ಟು ತೀರ್ಮಾನ ಹಾಕಿದ್ರು. ಆ ಕಡೆ ಸಿಟಿ ಕಡೆ ಮಗ, ನಮ್ಮ ಬೆಂಗಳೂರು ಏರಿಯಾ ನಮ್ಮದು, ಅದೇ ಚಾಕ್ಲೇಟ್ ಬಾಗ್ಲೂರು, ಏರ್ಪೋರ್ಟು ಬಾಗ್ಲೂರು, ಮಾರನಹಳ್ಳಿ ಅಂತ ಪಕ್ಕ ಎಲ್ಲ ಬಿರ್ಕಣೈತೆ ಮಾರನಹಳ್ಳಿ ಅಂತ. ಆಮೇಲೆ ಎತ್ಕೊಂಬಂದ್ಬಿಟ್ರಿ. ಎತ್ಕೊಂಬಂದು ಆ ತಾಯಿ ನಮ್ಮಮ್ಮನ ಬಾಡಿಗೆಕ ಅಂತ ಕೊಡೋಣ ಅಂತ ಒಂದು ಮನೆ ಕಟ್ಟಿದ್ದು ನಾನು, ಶೀಟ್ ಮನೆ. ಆ ಶೀಟ್ ಮನೆಯಾಗ ಎರಡೂರು ಫೈಟ್ ಮಾಡಿ ನನ್ನ ಕಡೆ ಬಂದು ಆ ಶೀಟ್ ಮನೆಗೆ ಕುದುರಿಸ್ಬಿಟ್ಟೆ. ಒಬ್ರಿಗೂ ಬಾಡಿಗೆ ಕೊಡಲಿಲ್ಲ ಯಮ್ಮನು. ಆಯಮ್ಮನೆ ಬಂದು ಕೂತ್ಕೊಂಬಿಟ್ಲು. ಕೂತ್ಕೊಂಡು 40 ವರ್ಷದವ್ರಿಗೆ ಮದುವೆಗಳು, ಮಕ್ಕಳಿಲ್ದವ್ರಿಗೆ ಮಕ್ಕಳು, ಆಮೇಲೆ ಬೋರ್ಗಳಾಗ ನೀರು, ಅಷ್ಟೇ ಒಳ್ಳೆಯದು ಜನಗಳಿಗೆ ಮಾಡಿದ್ಲು ಮಗ. ಇವಾಗೂ ಅಷ್ಟೇ ಮನೆಗೆ ಇರೋದು. ಆಮೇಲೆ ನಾನೇನು ಮಾಡಿದೆ, ಒಬ್ಬರು ದೊಡ್ಡವರು ದೇವ್ರಿಗೆ ಪೂಜೆ ಮಾಡ್ತಾರೆ ಅವರು, ದೇವ್ರುಗಳು ಎಲ್ಲ ದೇವ್ರುಗಳಿಗೆ ಪೂಜೆ ಮಾಡ್ತಾರೆ. ಅಮ್ಮ ಈ ಅಮ್ಮನ್ನು ಬಚ್ಚನಿಗೆ ದೇವ್ರ ಅಮ್ಮನು ಏನು ಈಗಿನ ಕಾಲದವಳಲ್ಲ, ಈಗಲೂ ನೋಡಿರೋ ಪುಣ್ಯಾತ್ಕಿತಿ. 15 ಜನ ರಡ್ಗಿರ್ ಮನೆಗಿದ್ದ ಪುಣ್ಯಾತ್ಕಿತಿ ಈಗಲೂ ನೋಡಿರೋಳು. ನಾನು ಸುಮಾರು ಒಂದು 15 ವರ್ಷ ತಿಂಡಿ ಮಾಡ್ಕೊಡೋಕೆ ಹೋಗ್ತಾ ಇದ್ದೆ. ಅಲ್ಲಿ ಮಂತ್ರಿ ಅಪಾರ್ಟ್ಮೆಂಟು ಅಂತ ಬರ್ತದೆ. ಹೋಗಿ ಅಲ್ಲಿ ಏನು ಬೇಕೋ ಆ ಯಮ್ಮನ್ಕ ಸೇವೆ ಎಲ್ಲ ಮಾಡಿ ತಿರ್ಗಾ ಕೆಲ್ಸ ಕೊಡ್ಬೇಡಿ ಹಂಗೇ ಮಾಡ್ಕೊಂಡು ಮಾಡ್ಕೊಂಡು ಆ ಯಮ್ಮನ ಬಂದು ಕೂತ್ಕೊಂಡ್ಲು. ಅದ್ರಾಗ ಒಬ್ಬರು ದೇವ್ರುಗಳಿಗೆ ಪೂಜೆ ಮಾಡೋರು, ಅಮ್ಮ ಈ ಅಮ್ಮನ ಮಾಡ್ಕೊಂಡಿರೋದೆಲ್ಲ ಹೆಚ್ಚು, ನೀನು ಒಂದು ಮೆರವಣಿಗೆ ದೇವ್ರು ಮಾಡಿಸ್ಬೇಕಮ್ಮ, 1 kg ಕುಂಕುಮ, 1 kg ಅರಿಶಿನ, ನಾವು ಅಭಿಷೇಕನೇ ಮಾಡಿಬಿಡ್ತೀರಮ್ಮ ಯಮ್ಮನ್ಕ ಅಂದರು. ಆಮೇಲೆ ಸರಿ ಆಯಿತು ಇವ್ರು ಹೇಳ್ಬಿಟ್ರಲ್ಲ ಅಂದ್ಬಿಟ್ಟಿದ್ದು. ಮಗ ಬೇಕಾದಷ್ಟು ಜನ ಹೇಳಿದ್ರು ಶಿವಾರ್ಪಟ್ಟಣದಾಗ ಮಾಡಿಸ್ಕೊಡ್ತೀರಮ್ಮ 1.5 ಲಕ್ಷಕ್ಕ ಅಂತ. ನಾನು ಆ ಯಮ್ಮನು ನನಗೆ ಮನ್ಸು ಕೊಡಿಲ್ಲ ಆ ಕಡೆ ಎಲ್ಲ. ಬಂದು ಆವಾಗ ಸ್ವಾಮಿಗಳವ್ರನ್ನ ಕೇಳಿದೆ, ಸ್ವಾಮಿ ನಾನು ಹಿಂಗೆ ಮೆಣಗೆ ದೇವ್ರು ಮಾಡಿಸ್ಬೇಕು ಸ್ವಾಮಿ ಅಂತ ಕೇಳಿದೆ. ಆಯ್ತಮ್ಮ ಮಾಡ್ಸೋಣ ಬಿಡಮ್ಮ ಅಂತ ಹೇಳ್ಬಿಟ್ಟು ಅಂದರು. ಆಮೇಲೆ ಇನ್ನು ಊರ್ಗೆ ಹೆಣ್ಮಗಳಲ್ಲ ನಾನು, ಯಾರನ್ನ ಕೇಳಿ ಮಾಡಿಸ್ಲೋ ಊರು ಹೆಣ್ಮಗಳಾದರು ಅಂತ ಮಾತು ಬರ್ತದಲ್ಲ. ಆವಾಗ ಸ್ವಾಮಿಗಳವ್ರು ಕೇಳಿದೆ, ಸ್ವಾಮಿಗಳವರೇ ಊರಿಗೆ ಬಂದ್ಬಿಡ್ರಿ ನೀವು, ಅಲ್ಲೇನು ಏನು ಬೇಕೋ 10 ಜನದ ಮುಂದೆ ಅಡ್ವಾನ್ಸ್ ಏನು ಬೇಕೋ ತಗೊಂಡು ಆಮೇಲೆ ಅಮ್ಮನ ಮಾಡಿರಿ ಅಂತ ಹೇಳ್ಬಿಟ್ಟು ತೀರ್ಮಾನ ಹಾಕಿದ್ರಿ. ಬಂದರು. ಬಂದು ಆವಾಗ ಈ ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕ್ತಾರೆ ಗುರುಸ್ವಾಮಿಗಳವ್ರು ಅಂತ, ಅವ್ರ ಕೈನಲ್ಲಿ 1 ಲಕ್ಷ ಅಡ್ವಾನ್ಸ್ ಕೊಟ್ಟು ಕಳಿಸ್ತೀರಿ ಸ್ವಾಮಿಗಳವ್ರನ್ನ. ಆಮೇಲೆ ಒಂದು 3 ಲಕ್ಷ ಆಯಿತು ಮಗ.
ಒಂದು 3 ಲಕ್ಷ ಆಯಿತು. ಹೋಮದ್ದು ಗೀಮದ್ದು ಎಲ್ಲ ನಮ್ಮ ಖರ್ಚುಗಳೆಲ್ಲ ಒಂದು 4 ಲಕ್ಷ ಆಯಿತು. ಆದ್ರೂ ಏನು ಬೇಕೋ ದೇವರು ಮಾಡಿದ್ರು ಅಂದರೆ ಓಹೋ, ಈ ಅಮ್ಮನ ತಗೊಂಡೋಗ ಹೋಗು ಗುಡುಗು ಮಿಂಚು ಮಳೆ, ಈ ಅಮ್ಮನ ಇಲ್ಲಿಂದ ತಗೊಂಡೋಗ ಹೋಗುನು, ಆ ಪಟ್ಟಿ ಗುಡುಗು ಮಿಂಚು ಮಳೆ. ಆಮೇಲೆ ಅವ್ರ ಅಣ್ಣ ಹತ್ರ ಹೋಗ್ಬೇಕು, ಮುನೇಶ್ವರನ ಹತ್ರ, ಅಲ್ಲಿ ಪೂಜೆ ತಗೊಂಡು ಬರಬೇಕು ಊರಕ್ಕ ಅಂತ ತೀರ್ಮಾನ ಹಾಕಿದ್ಲು. ಆಮೇಲೆ 1 ಗಂಟೆ ಆಯಿತು ಬಂಡ್ಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಅವ್ರ ಅಣ್ಣ ಹತ್ರ ಅವು ಊರಕ್ಕೆ ತಗೊಂಬಂದಿದ್ದು. ಆಮೇಲೆ 3 ದಿವಸ ರೋಡ್ ಬಂದು ಸಿಟಿ ಕಡೆಯಿಂದ ಏನು ಬೇಕೋ ಬೇಕಾದಷ್ಟು 1,000 kg ತಿಂದಿದ್ದರ್ಕ ಒಬ್ಬಟ್ಟು. ಇದ್ರ ದಿವಸ ವೈಕುಂಠ ಏಕಾದಶಿ ದಿವಸ ಯಮನ್ ಎತ್ಕೊಂಡೋಗಿದ್ದು ಮಗ. 3 ದಿವಸ ರೋಡ್ ಬಂದು. ಆಮೇಲೆ MLA ಅವ್ರನ್ನ, ಏನು ಮಗ ನೀನು ಬರೇ ಇಲ್ಲ ಅಂದೆ. ಏನಕ್ಕ 3 ದಿವಸ ರೋಡ್ ಬಂದು ಅಂದ, ನೀನು ಬರೇ ಇಲ್ಲಲ್ಲಪ್ಪ ಅಂದೆ. ಆಯಿತು ಬಂದರು ಆಯಿತು ಬರ್ದಿದ್ರು ಆಯಿತು ಬಿಡು ಮಗ ಅಂತೇಳ್ಬಿಟ್ಟು ತೀರ್ಮಾನ ಹಾಕಿದ್ನಪ್ಪ. ವರ್ಷಕ್ಕೊಂದು ಮೊನ್ನೆ ವರ್ಷದ ಪೂಜೆ ಆಯಿತು. ಯಮ್ಮನು ಹೆಂಗೆ ಬೇಕೋ ಹಂಗೆ ಟೈಮ್ಕ ಮಾಡಿಸ್ಕೊತಾಳೆ. ದೇವರು ಮಾತ್ರ ನಾನು ಕೊಟ್ಟಿದ್ದ ದುಡ್ಡು ಎಲ್ಲೋಯ್ತೋ ಮಗ ಸ್ವಾಮಿಗಳವರ್ಕ. ಅಮ್ಮನ ಮಾಡವ್ರೆ ಅಂದರೆ ಬಂದವರೆಲ್ಲನೂ ಅಮ್ಮ ಚೆನ್ನಾಗಿ ಮಾಡವ್ರೆ, ಅಮ್ಮನ ಚೆನ್ನಾಗಿ ಮಾಡವ್ರೆ ಅಂತೇಳ್ಬಿಟ್ಟು ಅನ್ನೋರೆ. ಹಂಗೆ ಹೆಸ್ರು ತಗೊಂಡು ಬಲೆ ಕೆಲಸ ಯಮ್ಮಂದು ಬಿಡು, ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಮನೆಗೆ ಅವಳೆ ಮನೆಗಿದ್ದರೂ ಕೂಡ ಬೇರೆ ದೇಶಗಳವ್ರಿಗೆಲ್ಲ 40 ವರ್ಷ ಆಗೋರ್ಕೆಲ್ಲ ಮದುವೆಗಳು, 15 ವರ್ಷ, 9 ವರ್ಷ, 11 ವರ್ಷ ಮಕ್ಕಳಿದ್ದವ್ರಿಗೆ ಮಕ್ಕಳು ಕೊಟ್ಟವಳೆ. ಕೊಟ್ಟು ಏನು ಬೇಕೋ ಅಷ್ಟೇ ಚೆನ್ನಾಗಿ ಕಾಪಾಡ್ತಾಳೆ ಮಗ. ಇವತ್ತು ನಾನು ಬರೋಕೆ ಆ ಅಮ್ಮನಿಗೆ ಪೂಜೆ ಮುಗಿಸ್ಕೊಂಡು ಬಾಮ್ಮ ಅಂತ ಹೇಳಿದ್ರು ಐನೋರು. ಆಯಿತು ಮುಗಿಸ್ಕೊಂಡೇ ಬರ್ತೀನಿ ಸ್ವಾಮಿಗಳವ್ರು ಅಂತ ಸ್ವಾಮಿಗಳು ಕೇಳಿದೆ. ಆದರೂ ಒಳ್ಳೆಯ ತಾಯಿ ನಮ್ಮಮ್ಮನ ಮಾಡಿದ್ದಕ್ಕೂ ಸ್ವಾಮಿಗಳವ್ರಿಗೂ ಸಾರ್ಥಕ ಆಯಿತು. ಆ ಕಡೆ ಒಂದು ಹೆಸ್ರು ತಗೊಂಡ್ಲು. ನಾನು ಅಂದವ್ರನ್ನ ತಟಕ್ಕೆ ನೋಡ್ಸಲ್ಲ, ಬಿಟ್ಲು ಅಂದರೆ ಬಾಣ ಆ ಥರ ಏನು ಬೇಕೋ ಅವಳೇ ಮಗ ಯಮ್ಮನು. ನಾನು ನೋಡಿಕೊಂಡು ಪಕ್ಕ ಚಾಕ್ಲೇಟಿ ಅಂತ ಬರ್ತದೆ, ನೆಣಿಗೆ ದೇವರು ಪಕ್ಕದ ಊರು ಹೆಣ್ಮಗಳು ಮಾಡಿಸ್ಬಿಟ್ಲು. 4 ದೇವರು ಬಚನಿಗೆ ದೇವರು ಇದ್ದಿದ್ದು ಊರಾಗ. ಆಮೇಲೆ ಪಕ್ಕದ ಹೆಣ್ಮಗಳು ಮಾಡಿಸ್ಬಿಟ್ಲು, ನಾವು ಮಾಡಿಸ್ಬಿಡ್ಬೇಕು ಅಂತ ತೀರ್ಮಾನ ಹಾಕಿದ್ರು. ಸರಿ ಬಾಮ್ಮ ನೀವು ಅಂದರು. ಆವಾಗ 15 ಜನ ಬಂದರು ಮಗ. ನಿಮ್ಮಂಥ ಮಕ್ಕಳು ನಾವು ಎಲ್ಲ 15 ಜನ ಬಂದು, ನಾನು ಒಬ್ಬಳೇ ಬಂದು ಸ್ವಾಮಿಗಳವ್ರು ಬೀಗ ಕೊಟ್ಬಿಟ್ರು. ಯಾವ ಅಳತೆ ಬೇಕೋ ಆ ಅಳತೆ ನೋಡ್ಕೊಂಬರ್ರಿ ಹೋಗ್ರಿ ಅಂದ್ಬಿಟ್ಟು ದೇವ್ರುಗಳ್ದು ಸಡ್ಡದು ಬೀಗ ಕೊಟ್ಬಿಟ್ರು. ಆಮೇಲೆ ಎಲ್ಲ ಒಳಗಡೆ ಹೋಗಿ ನೋಡಿದ್ರು, ಬಂದು ಕೂತ್ಕೊಂಡ್ರಿ. ನೋಡಿದ್ರೇನಪ್ಪ ಅಂತ ಸ್ವಾಮಿಗಳವ್ರು ಅಂದರು. ನೋಡಿದ್ರು ಸ್ವಾಮಿ, ಪಕ್ಕದೂರು ಹೆಣ್ಮಗಳು ಮಾಡಿಸೋಳಲ್ಲಪ್ಪ, ನೋಡಿದ್ರಾ? ಅಯ್ಯೋ ಸ್ವಾಮಿಗಳವರೇ, ಆ ಮಾರಮ್ಮನ ಅಪ್ಪಾರ ಬೇಡ ಸ್ವಾಮಿಗಳವರೇ, ಆ ಯಮ್ಮನಾಗ ಅರ್ಧ ಅರ್ಧ 4 ದೇವ್ರು ನಮಗೆ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು ತೀರ್ಮಾನ ಹಾಕಿದ್ರು. ಆ ದೇವ್ರುಗಳ್ನೂ ಭಾರಿ ಚೆನ್ನಾಗಿ ಮಾಡವ್ರೆ, ತುಂಬ ಖುಷಿ ಆಯಿತು. ನಾನು ಹೇಳಿದೆ ಸ್ವಾಮಿಗಳವರೇ, ಈ ಅಮ್ಮನ್ನ ಯಾವ ಥರ ಮಾಡಿ ಕೊಟ್ಟು ಹೆಸ್ರು ತಗೊಂಡ್ರು ಆ ಏರಿಯಾ ಎಲ್ಲ ಏನು ಬೇಕೋ ತಗೊಬೇಕು ಸ್ವಾಮಿ ಅಂದರೆ, ಆಯಿತು ಬಿಡೋ ಮಾಡೋಣ ಅಂತ ಒಂದು ಗಂಡು ಮಗು ಒಂದು ಮನೆಗೆ ಹೆಣ್ಣು ಮಗಳ ಥರ ಅಮ್ಮ ನೀನು ನಮ್ಮ ಮನೆಗೆ ಅಂದ್ಬಿಟ್ಟು ಅಷ್ಟೇ ಚೆನ್ನಾಗಿ ಏನು ಬೇಕೋ ದೇವ್ರುಗಳು ಮಾಡಿಕೊಟ್ಟು, ಇನ್ನು 48 ದಿವ್ಸದ ಪೂಜೆ ಮುಗಿಲ್ಲ, ಅವರೇ ಎಲ್ಲ ರೆಡಿ ಮಾಡ್ಕೊತ ಅವ್ರೆ, 48 ದಿವಸ ಪೂಜೆಗಳಕ್ಕ. ಓ ಒಳ್ಳೇದು ಒಳ್ಳೇದು ಮಗ. ಆ ತಾಯಿ ನಮ್ಮಮ್ಮನ ಈ ಯಾವ ಗಳಿಗೆಯಾಗಿ ಈ ಸ್ವಾಮಿಗಳವ್ರು ಮಾಡಿಕೊಟ್ರು ಮಾರಿಯಮ್ಮನ್ನ, ಇವಾಗೂ ಒಂದು ಕಂಪ್ಲೇಂಟ್ ತಗೊಂಡಿಲ್ಲ. ಅಷ್ಟು ಕರೆಕ್ಟಾಗಿ ಏನು ಬೇಕಾ ನಡ್ಕೊಂತಾವಳೆ. ವಾರಕ್ಕೆ ಅಮಾವಾಸ್ಯೆಗೆ ಪೂರ್ಣಿಮೆಗೆ ಶುಕ್ರವಾರ ಮಂಗಳವಾರ ಏನು ಬೇಕೋ ಅಷ್ಟೇ ನೆನೆಸ್ಕೊಂಡವ್ರಕ ಒಳ್ಳೇದು ಮಾಡ್ತಾಳೆ. ಆದರೂ ನಾನು ಒಂದವ್ರನ್ನ ನಿಧಾನಗ ನೋಡಿ ಆಮೇಲೆ ಬಿಗ್ಬೆತ್ತಾಳೆ. ಓ ಈ ಅಮ್ಮನೂ ಆಕಾಶ ಭೂಮಿ ಎಲ್ಲ ಒಂದೇ ಅಂತ ಇದು ಅಲ್ಲ ಮಗ ಈ ಅಮ್ಮನು. ಹಾಂ, ಅಲ್ಲ ಆಕಾಶ ಭೂಮಿನೆಲ್ಲ ಒಂದು ಮಾಡ್ತಾಳಲ್ಲ ಅಂತ ತಾಯಿ ನಮ್ಮಮ್ಮನು. ಅಂತ ಇಂಥ ಜಾಗದಲ್ಲಿ ಇನ್ನು ಅವರು ಎಷ್ಟು ಮಾತ್ರ ಈ ಅಮ್ಮನ ಇಷ್ಟಿರೋವಾಗ ಆಕಾಶ ಭೂಮಿ ಒಂದು ಮಾಡೋವಾಗ ಇನ್ನು ಅವರು ಎಷ್ಟು ಅರ್ಧ ಆದರೂ ಅವ್ರವರ ಹಾಂ ಹಂಗೆ ಹೆಸರು ತಕೊಂತಾರ. ಲೋಕೆಲ್ಲ ತಾಯಿ ನಮ್ಮಮ್ಮನೇ, ಲೋಕೆಲ್ಲ ಪರಮಾತ್ಮನೇ. ಗುರುಗಳು ಅವರು ದೇವರು ಸಮಾನ, ಅವರು ಮುಟ್ಟಿದ್ದು ಮಲ್ಲಿಗೆ ಹೂವು.
ವೀಕ್ಷಕರೇ, ಶ್ರೀ ಕಾಳಿಕಾಂಬಾ ದೇವಿ ಶ್ರೀ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.